ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ಸೌಹಾರ್ದತೆಯ ನೆಲೆಗಾಗಿ ಕೆಪಿಸಿಸಿ ಸಮಿತಿಯನ್ನ ಜಾರಿಗೆ ತರಲಾಗಿದೆ ಎಂದು ಕೆಪಿಸಿಸಿ ಉಪಾಧ್ಯಕ್ಷ ವಿ.ಆರ್.ಸುದರ್ಶನ್ ಹೇಳಿದ್ದಾರೆ. ಇವರು ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಕರಾವಳಿಯಲ್ಲಿ ಶಾಂತಿ ಸ್ಥಾಪನೆಗೆ ಈ ಸಮಿತಿಯನ್ನು ರಚಿಸಲಾಗಿದೆ. ಹಲವಾರು ಉದ್ಯಮಗಳು, ಆರ್ಥಿಕ, ಶೈಕ್ಷಣಿಕ ಸಂಸ್ಥೆಗಳು ಇಲ್ಲಿದೆ. ಆದರೆ ಸೌಹಾರ್ದತೆಯನ್ನ ಹಾಳು ಮಾಡುವ ಎರಡು ಶೇಕಡದಷ್ಟು ಜನರಿಂದ ಇಂದು ನಮ್ಮ ಸಮಾಜದಲ್ಲಿ ಅಶಾಂತಿ ಇದೆ. ಈಗಾಗಲೇ ನಾಗರಿಕರಿಂದ ಅಭಿಪ್ರಾಯವನ್ನ ಸಂಗ್ರಹಿಸುವ ಪ್ರಕ್ರಿಯೆಯಲ್ಲಿ ಸಮಿತಿಯು ಕಾರ್ಯಾಚರಣೆ ನಡೆಸ್ತಾ ಇದೆ ಎಂದಿದ್ದಾರೆ.
ಸುದರ್ಶನ್ ಸಾಹೇಬರು, ಜಯಪ್ರಕಾಶ್ ಹೆಗಡೆ ಸಾಹೇಬರು ಮತ್ತು ಕಿಮ್ಮನೆ ರತ್ನಾಕರ್ ಸಾಹೇಬರು, ಮಂಜುನಾಥ್ ಭಂಡಾರಿ ಸಾಹೇಬರು ಎಲ್ಲ ಈಗಾಗಲೇ ಮಾತಾಡಿದ್ದಾರೆ. ಏನು ಉದ್ದೇಶ ಅಂದ್ಬಿಟ್ಟು ತಮಗೆಲ್ಲ ತಿಳಿದಿದ್ದಾರೆ. ನಮ್ಮ ಈ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಕಾನ್ಸ್ಟಿಟ್ಯೂಟ್ ಆದಮೇಲೆ ನಮಗೆ ಭಾಳ ಕ್ಲಿಯರಾಗಿ ನಮ್ಮ ಸರ್ಕಾರ ವತಿಯಿಂದ ಮತ್ತು ಪಕ್ಷದ ವತಿಯಿಂದ ಕ್ಲಿಯರಾಗಿ ಹೇಳಿದ್ದಾರೆ, ಈ ಭಾಗದಲ್ಲಿ ಶಾಂತಿ, ಸೌಹಾರ್ದತೆ ಮತ್ತು ಪ್ರಗತಿಗೋಸ್ಕರ ನಾವು ಕೆಲಸ ಮಾಡಬೇಕು, ಅದಕ್ಕೆ ಏನೆಲ್ಲ ಮಾಡಬೇಕು ಆ ಸಜೆಷನ್ಸ್ ಎಲ್ಲ ಬರಬೇಕು. ಮತ್ತು ಯಾಕೆ ಈ ಥರ ಒಂದು ವಾತಾವರಣ ಇಲ್ಲಿ ಕ್ರಿಯೇಟ್ ಆಗಿದೆ. ಒಂದು ಕಾಲದಲ್ಲಿ mangalore, ududpi, ಕರಾವಳಿ ರೀಜನ್ ಅಂದರೆ ಈ ಬ್ಯಾಂಕಿಂಗ್ ಪೈನಿಯರ್ಸ್ ಆಗಿದ್ದರು, ಎಜುಕೇಷನಲ್ ಇನ್ಸ್ಟಿಟ್ಯೂಟ್ ಇನ್ಸ್ಟಿಟ್ಯೂಷನ್ ಸ್ಟಾರ್ಟ್ ಮಾಡಿದಾಗಿದ್ರು, ಎಕನಾಮಿಕ್ ಆ್ಯಕ್ಟಿವಿಟಿ ಆಗ್ತಾಯಿತ್ತು, ಭಾಳ ಪ್ರೋಗ್ರೆಸಿವ್ ಆಗಿರೋದು ಒಂದು ಪ್ರಾಂತ ಆಗಿತ್ತಿದು. ಆಮೇಲೆ ಈ ಇಲ್ಲಿ ಭಾಳ ಕಲ್ಚರಲ್ ವೈಬ್ರೆನ್ಸ್ ಇತ್ತು ಇಲ್ಲಿ, ಯಕ್ಷಗಾನ ಅವೆಲ್ಲ ಕಲ್ಚರಲ್ ಇಂಟರ್ವೆನ್ಷನ್ಸ್ ಇತ್ತು. ತುಂಬಾಷ್ಟು ಕಾಂಟ್ರಿಬ್ಯೂಷನ್ ಈ ಭಾಗದಿಂದ ಇಡೀ ಸ್ಟೇಟಿಗೆ ಬಂದಿತ್ತು. ಸೊ ಈಗ ಯಾಕೆ ಆ ಥರ ಆಗ್ತಾ ಇದೆ, ಯಾಕೆ ಈ ಮರ್ಡರ್ಸು, ಯಾಕೆ ಈ ವೈಲೆನ್ಸು, ಯಾಕೆ ಈ ಕಮ್ಯುನಲ್ ಪೋಲರೈಸೇಷನು ಅನ್ನೋದನ್ನು ಎಲ್ಲರಿಗೂ ಒಂಥರ ಚಿಂತೆ ಆಗಿದೆ. ಅದಕ್ಕೆ ಎಲ್ಲ ಸೀನಿಯರ್ ಲೀಡರ್ಸು ಈಗಾಗಲೇ ಎಲ್ಲರದ್ದು ಇಂಟ್ರಡಕ್ಷನ್ ತಮಗೆ ಕೊಟ್ಟಿದ್ದಾರೆ, ತಮಗೆ ಎಲ್ಲರಿಗೂ ಗೊತ್ತು ಎಲ್ಲರ ಬ್ಯಾಕ್ಗ್ರೌಂಡು. ಸೀನಿಯರ್ ಲೀಡರ್ದು ಒಂದು ಕಮಿಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ನಾವು ಮೊನ್ನೆ ಬಂದ ಬಂದಾಗಿಂದ ಬಂದ ತಕ್ಷಣವೇ ನಾವು ಜನರನ್ನು ಭೇಟಿ ಮಾಡೋದು ಸ್ಟಾರ್ಟ್ ಮಾಡಿದ್ದೀವಿ. ಸಿವಿಲ್ ಸೊಸೈಟಿ ಗ್ರೂಪ್ಸಿಗೆ ಭೇಟಿ ಆಗಿದ್ದೀವಿ, ನಮ್ಮ ಪಾರ್ಟಿ ಲೀಡರ್ಸಿಗೆ ಭೇಟಿ ಆಗಿದ್ದೀವಿ, ರೆವಿನ್ಯೂ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಪೊಲೀಸ್ ಅಡ್ಮಿನಿಸ್ಟ್ರೇಷನ್ದವ್ರಿಗೆ ಭೇಟಿ ಆಗಿದ್ದೀವಿ, ಆಮೇಲೆ ಆಟೋ ಡ್ರೈವರ್ಸು, ಕಾರ್ಮಿಕರು, ಇದು ಚೇಂಬರ್ಸ್ ಆಫ್ ಕಾಮರ್ಸು, ಕ್ರೆಡೈದವರು, ಲಾಯರ್ಸು, ಬುದ್ಧಿಜೀವಿಗಳು, ಆಮೇಲೆ ರೈಟರ್ಸು, ಬೇರೆ ಬೇರೆ ಬಿಸ್ನೆಸ್ ಎಂಟರ್ಪ್ರೈಸಸ್ ಅವರು, ಎಜುಕೇಷನಿಸ್ಟು, ಇವ್ರಿಗೆ ಮತ್ತೆ ಎಲ್ಲ ಧರ್ಮಗುರುಗಳಿಗೂ ಭೇಟಿ ಆಗಿದ್ದೀವಿ, ಬೇರೆ ಬೇರೆ ಕಮ್ಯುನಿಟಿ ಸ್ಟೇಕ್ ಹೋಲ್ಡರ್ಸು ಭೇಟಿ ಆಗಿದ್ದೀವಿ.